ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀರಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನವರಾತ್ರಿಯ ಮೊದಲನೇ ದಿನದ ಒಂದು ವ್ಲಾಗ್ನ ಶೇರ್ ಮಾಡೋಣ ಅಂತಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಪಾಪ ಸ್ಕೂಲಲ್ಲಿ ನವರಾತ್ರಿ ಬೊಂಬೆ ಎಲ್ಲ ಕೂರಿಸೋದು ಆಚರಣೆ ಎಲ್ಲ ಮಾಡಿದರು. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ. ಅವಳನ್ನು ಕೂಡ ಕಲರ್ ಡ್ರೆಸ್ಸಲ್ಲಿ ರೆಡಿ ಮಾಡಿ ಕಳಿಸಿದ್ದೆ. ಇದು ಇವರೆಲ್ಲ ಅವ್ರ ಫ್ರೆಂಡ್ಸು ಮಾಮೂಲಿ ಗೊಂಬೆಗಳೆಲ್ಲ ಇಟ್ಟು ಆಚರಣೆ ಮಾಡಿದರು. ಸೊ ಚೆನ್ನಾಗಿ ಮಾಡಿದರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಒಂದೊಂದು ಗಿಫ್ಟ್ ಕೊಟ್ಟಿದ್ದರು, ಅದೇ ಸಿಪ್ಪರ್, ಗ್ಲಾಸ್ ಸಿಪ್ಪರು. ಸೊ ನೋಡಿ ಎಲ್ಲರೂ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಮೇಲೆ ನೋಡಿ ಎಲ್ಲರಿಗೆ ಅವತ್ತೇ ಲಾಸ್ಟ್ ಡೇ ಸ್ಕೂಲು.
ಏನು ಕೊಟ್ಟಿದ್ದಾರೆ ಗಿಫ್ಟು?
ಅದಾದಮೇಲೆ ಅವ್ರಿಗೆ ದಸರಾ holidays ಒಂದು 2 ವೀಕ್ಸ್ ಇರುತ್ತೆ.
Wow, what is this?
ಈ ಸಿಪ್ಪರ್ ಕೊಟ್ಟಿದ್ದಾರೆ ಗಿಫ್ಟಾಗಿ, ಚೆನ್ನಾಗಿತ್ತಲ್ವ.
Wow, ನೋಡೆ ಗಿಫ್ಟ್ ಕೊಟ್ಟವ್ರೆ ಇವಳಿಗೆ.
ಸೊ ಫುಲ್ ಗಾಜ್ದು, ಬಟ್ ಇವಳು ಅದನ್ನು ಕ್ಯಾರಿ ಮಾಡೋದು ಕಷ್ಟ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅವತ್ತೊಂದು ದಿನ ಎಲ್ಲ ಚೆನ್ನಾಗಿ ಆಟ ಆಡಿದ್ಲು.
ಇರು ನೋಡೋಣ ಇರು.
ಅದಾದಮೇಲೆ ನಾನು ಒಳಗಡೆ ಇಟ್ಬಿಟ್ಟೆ. ಸೊ ಇದು ನೋಡಿ, ಅದ್ರ ಜೊತೆಗೊಂದು ಚಾಕ್ಲೇಟು ಪರ್ಕ್ ಹಾಕ್ಕೊಟ್ಟಿದ್ರು. ಸೊ ಅವ್ರಿಗೆಲ್ಲ ಅದೇ ತಾನೇ ಮೇನು. ಆಮೇಲೆ ಗ್ಲಾಸ್ನೇ ಬಿಟ್ಬಿಟ್ಟು ಹೋದ್ಲು ಚಾಕ್ಲೇಟ್ ಇಟ್ಕೊಂಡು.
ನೋಡ, ಸಿಪ್ಪರ್ ಕೊಟ್ಟಿದ್ದಾರಾ?
ಸೊ ಆ ಥರ. ಆಮೇಲೆ ಅವಳ ಅವತ್ತಿಂದು ಅವಳ ರುಟೀನ್ ಆಯಿತು.
ಇದಕ್ಕೆ ಹಾಕ್ಬೇಕಿದ್ದೇನೆ ಪೈಪ್ನ.
ಸೊ ಅದಾದಮೇಲೆ ನಾನು ಫಸ್ಟ್ ಡೇ ವ್ಲಾಗ್ ಮಾಡೋಕ್ಕಿಂತ ಮುಂಚೆ ಅದ್ರ ಹಿಂದಿನ ದಿನ ಅಂತೂ ಎಲ್ರಿಗೂ ಗೊತ್ತಿರೋದೇನೆ ಪಕ್ಷ ಇರುತ್ತೆ, ಅಂದರೆ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ. ಸೊ ನಮ್ಮ ಅಮ್ಮನ ಮನೇಲಿ ಅವತ್ತೇ ಮಾಡೋದು, ನಮ್ಮ ಅತ್ತೆ ಮನೇಲಿ ಬೇರೆ ದಿನ ಮಾಡ್ತಾಯಿದ್ರು ಅದಾದ 3 ದಿನಕ್ಕೆ. ಸೊ ಹೋದ ಸರಿಯಿಂದ ಪಕ್ಷದ ದಿನನೇ ಮಾಡ್ಬಿಡೋಣ ಅಂದ್ಬಿಟ್ಟು ಶಾಸ್ತ್ರ ಕೇಳ್ಬಿಟ್ಟು ಪಕ್ಷದ ದಿನನೇ ಮಾಡ್ತಾಯಿದ್ದೀವಿ. ಸೊ ಅದ್ರ ಹಿಂದಿನ ದಿನ, ಇದು ಪಕ್ಷದ ಹಿಂದಿನ ದಿನ ನೈಟ್ ಒಂದು ಸರಿ ಹೋಗಿ ನಮ್ಮ ಅತ್ತೆ ಮನೆಗೆ ಹೋಗಿ ವಿಸಿಟ್ ಮಾಡಿದ್ವಿ.
ವಾವ್,
ಇದು ಯುವ ಸಂಭ್ರಮ ಎಲ್ಲ ನಡೀತಾ ಇತ್ತು.
ಸಂಭ್ರಮ. ವಾವ್, ಇವಾಗ ಅಷ್ಟು ಕ್ರೌಡ್ ಇಲ್ಲ.
ಸೊ ಅದು ನಮ್ಮ ಅತ್ತೆ ಅವ್ರದ್ದೊಂದು ಮನೆ ಇದೆ, ಅಲ್ಲೇ ನಮ್ಮ ಮಾವ ಎಲ್ಲ ಅಲ್ಲೇ ಇಲ್ವಾ ಸ್ವಂತ ಮನೆ ಇದ್ದಿದ್ದು. ಸೊ ಅದಕ್ಕೋಸ್ಕರನೇ ಅಲ್ಲೇ ಮಾಡಿಬಿಟ್ರೆ ಬೆಸ್ಟು ಅಂತ ಅಂದ್ಬಿಟ್ಟು ನಾವು ಅಲ್ಲಿ ಮಾಡಿದ್ವಿ. ಅಲ್ಲೇ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಮಾಡ್ತಾಯಿರೋದು ಮೊದಲಿಂದನೂ. ಸೊ ಅದಕ್ಕೇ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಾಯಿದ್ದಾರೆ ಏನು ಅಂತೆಲ್ಲ ಕೇಳಿಕೊಂಡು, ನಮಗೆ ನೋಡಿ ನಮಗೂ ಹುಷಾರಿಲ್ಲದೆ ಒಂದು ವಾರದಿಂದ ಹಿಂಗೆ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೇ ಫೋನಲ್ಲಿ ಕಾಂಟ್ಯಾಕ್ಟೇ ಇದ್ದೆ. ಬಟ್ ಇವತ್ತು ಹೋದ್ವಿ, ಹೋಗ್ಬಿಟ್ಟು ಮಧ್ಯದಲ್ಲೂ ಹೋಗ್ತಾಯಿದ್ವಿ. ಸೊ ಇವತ್ತು ಹೋಗ್ಬಿಟ್ಟು ಏನು ಮಾಡಿದ್ದಾರೆ ಅಂತೆಲ್ಲ ನೋಡ್ಬಿಟ್ಟು ಎಲ್ಲ ಹೆಚ್ಚಿಕೊಟ್ಬಿಟ್ಟು ಎಲ್ಲ ಬೆಳಗ್ಗೆಗೆ ಅಡುಗೆಗೆಲ್ಲ ರೆಡಿ ಮಾಡಿಟ್ಬಿಟ್ಟು ಬಂದೆ. ಸೊ ಅದಾದಮೇಲೆ ಇದು ಪಕ್ಷದ ದಿನ, ಪಕ್ಷದ ದಿನವೂ ಅಷ್ಟೇ, ಇದು ರೆಡಿಯಾಗಿರೋದಷ್ಟೇ. ಅದಕ್ಕೆ ಮುಂಚೆ ಅಡುಗೆ ಎಲ್ಲ ಮಾಡಿಕೊಂಡು ನಾವೇ ಮಾಡಿದ್ದು, ನಮ್ಮ ಊರ್ಗಿತ್ತಿ ನಾವು ಮತ್ತು ನಮ್ಮ ಅತ್ತೆನೂ ಇದ್ದರು. ಸೊ ಅವರೆಲ್ಲ ರುಬ್ಬಿಕೊಡೋದು, ಹೆಚ್ಚಿಕೊಡೋದು ಎಲ್ಲ ಮಾಡ್ತಾಯಿದ್ರು. ನಾನು ಅಡುಗೆ ಎಲ್ಲನೂ ಒಂದೊಂದಾಗಿ ಒಂದೊಂದಾಗಿ ಮಾಡಿ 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 ಇಳಿದ್ಬಿಟ್ಟೆ. ಸೊ ಎಲ್ಲನೂ ಐಟಮ್ಸ್ಗಳು ಎಲ್ರಿಗೂ ಗೊತ್ತಿರುತ್ತಲ್ವ, non veg, veg, non veg sweets ಎಲ್ಲ ಮಾಡಿದ್ವಿ. ಸೊ ಅದಾದಮೇಲೆ ಅಲ್ಲಿಂದ ಬಂದು ನಾನು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೊಂದು ಸರಿ ಅಂದರೆ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡ್ಕೊಂಡು ನಾನು ಶುರು ಮಾಡಿದೆ. ಅದ್ರ ಮಾರನೆಗೆ ಅಂದರೆ ಪಕ್ಷ ಆದ ಮಾರನೆಗೆ ನವರಾತ್ರಿ ಪೂಜೆ. ನೋಡಿ, ನವರಾತ್ರಿ ಪೂಜೆ ಪಕ್ಷ ಮಾಡದೇ ಇದ್ದವ್ರಿಗೆ ಬೇಗ ಮಾಡ್ಕೋತಾರೆ ಅಂತ ಅನಿಸುತ್ತೆ. ನಾವು ಅಲ್ಲೆಲ್ಲ ನಾನ್ ವೆಜ್ ಎಲ್ಲ ಮುಟ್ಬಿಟ್ಟು ಬಂದಿರ್ತೀವಲ್ಲ ಅಂದ್ಬಿಟ್ಟು ನಾವು ಮತ್ತೆ ಎಲ್ಲ ರೆಡಿ ಮಾಡಿ ನೋಡಿ, ಗೊಂಬೆಗಳಿನ್ನೂ ಕೂರಿಸೇ ಇಲ್ಲ. ಸ್ವಲ್ಪ ಗೊಂಬೆಗಳಂದರೆ ಮನೇಲಿ ಏನಿರುತ್ತೆ ಅಂತ ಐಡಲ್ಸ್ ಮಾತ್ರ ನಾವು ಕೂರಿಸ್ತಾ ಇರೋದು. ನೋಡಿ, ಬಲಗಡೆಯಿಂದನೇ ವರ ಕೊಡ್ತು ಅಂತ ಹೇಳ್ಬೋದು ದೇವರು. ಗ್ರೀನ್ ಕಲರ್ದೊಂದು ಸ್ಯಾರಿ ಇತ್ತು, ಸೊ ಅದನ್ನೇ ಉಡ್ಸ್ಬಿಟ್ಟು ನಾವು ಹೋದ ಸರಿಯಿಂದ ಮಾಡ್ತಾಯಿದ್ದೀನಿ ಅಖಂಡ ದೀಪ ಹಚ್ಚೋದು ಎಲ್ಲನೂ. ಸೊ ಒಂದೇ ಸರಿ ಆಗ್ಬಿಡ್ಲಿ ಅಂತ ದೇವ್ರ ಮನೆ ಒಳಗಡೆ ಕೂರಿಸಿದ್ರೆ ಸುಮ್ಮನೆ ಅದು ಜಾಗ ಕಂಜೆಸ್ಟೆಡು, ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾ ಇಲ್ಲೇ ಕೂರಿಸ್ಬಿಡ್ತೀನಿ. ಮಾಮೂಲಿ ಒಂದು ಕಳಶ ಇಟ್ಬಿಟ್ಟು ಅದಕ್ಕೊಂದು ಸೀರೆ ಉಡ್ಸ್ಬಿಟ್ಟು, ಸೀರೆ ಅಂತೂ ತೆಗ್ದಿಟ್ಟೇ ಇರ್ತೀವಿ ವರ್ಷಕ್ಕೊಂದ್ಸರಿ. ಸೊ ಬೇವಿನ ಸೊಪ್ಪೆಲ್ಲ ಇಟ್ಬಿಟ್ಟು ನಾನು ಮುಖವಾಡ ಈ ಸರಿ ಯೆಲ್ಲೋ ಕಲರ್ ಬರುತ್ತಲ್ಲ ದುರ್ಗೆದು, ಅದನ್ನೇ ಇಡೋಣ ಅಂತ ಅಂದ್ಕೊಂಡೆ. ಬಟ್ ಈ ಸರಿ ನೋಡಿ ಎಲ್ಲ ನಮ್ಗೆ ಹುಷಾರಿರಲಿಲ್ಲ, ಮತ್ತು ಅಲ್ಲಿ ಹೋಗಿದ್ದು ಬಂದ್ವಿ ಪಕ್ಷಕ್ಕೆ. ಆ ಗಡಿಬಿಡಿಲಿ ನಾನು ಅಲ್ಲೆಲ್ಲ ಶಾಪಿಂಗ್ ಹೋಗೋಕ್ಕೆ ಆಗಲಿಲ್ಲ. ಹೋದ ಸರಿ ಏನು ತಂದಿದ್ದೆ ಅದೇ ಐಟಮ್ಸ್ಗಳೆಲ್ಲ ಇತ್ತು. ದೀಪನೂ ಅಷ್ಟೇ ಅದೇ ಹಚ್ಬೋದು ಅಂತ ಅಂದ್ಬಿಟ್ಟು ಅಖಂಡ ದೀಪ ಎಲ್ಲನೂ ರೆಡಿ ಮಾಡಿಕೊಂಡು ಈ ಕಡೆ ನೋಡಿ ಅಲ್ಲಿ ದೇವರ ಲೆಫ್ಟ್ ಸೈಡು ಗೋಧಿ ಮಣ್ಣೆಲ್ಲ ತಗೊಂಡು ಅದರೊಳಗಡೆ ಗೋಧಿ ಎಲ್ಲ ಹಾಕಿ ಬಿತ್ತಿದ್ವಿ. ಸೊ ನೆಕ್ಸ್ಟು ಇನ್ನು 9 ದಿನಕ್ಕೆ ಅದು ಬೆಳೆಯುತ್ತೆ. 9 ದಿನದೊಳಗಡೆ ಒಂದು 2-3 ದಿನಕ್ಕೆ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಗ್ರೋತ್ ಒಂದು ಸಿಂಬಲೈಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ದೇವ್ರಿಗೆಲ್ಲ ಸೀರೆ ಉಡ್ಸಿ, ನಾನು ಒಬ್ಬಳೇನೆ ಅಲ್ವಾ ಇದ್ದಿದ್ದು, ಸೊ ಅದು ಕೊಬ್ಬರಿ ಎಣ್ಣೆನೇ ಹಾಕೋದು ಅಖಂಡ ದೀಪಕ್ಕೆ. ಸೊ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ರು, ನಮ್ಮ ಅಮ್ಮನ ಕೈಲೇ ತರಿಸ್ಬಿಟ್ಟೆ. ನಮ್ಮ ಅಮ್ಮನೂ ಕೂಡ ಹೊರಗಡೆ ಹೋಗಿದ್ರು. ನಮ್ಮಪ್ಪ ಅಮ್ಮ ಡಿಂಕ ಅಂತ ಒಂದು ಊರಿದೆ ಇಲ್ಲಿ ಮಂಡ್ಯ ಸೈಡು. ಸೊ ಅಲ್ಲಿ ದೇವ್ರಿಗೆ ದೃಷ್ಟಿ ಕೊಡಬೇಕಿತ್ತು, ನಮ್ಮಪ್ಪನೇ ಕೊಡೋದು, ನಮ್ಮಪ್ಪ ಆರ್ಟಿಸ್ಟು. ಸೊ ಅದಕ್ಕೆ ಅವ್ರು ಅಲ್ಲಿ ಹೋಗ್ತಿದ್ರು, ನನಗೋಸ್ಕರ ಬಂದು ತಗೊಂಬಂದು ಕೊಟ್ಬಿಟ್ಟು ಹೋದರು. ಅದಾದಮೇಲೆ ನಾನು ದೇವ್ರಿಗೆಲ್ಲ ಪೂಜೆ ಮಾಡಿ ಮಾಮೂಲಿ ದೇವಿ ಮಹಾತ್ಮೆ ಓದ್ತೀನಿ. ಅದು ಒಂದೇ ಒಂದು ಚಾಪ್ಟರ್ ಓದಿದೆ ಅಷ್ಟೇ, ಯಾಕೆಂದರೆ ಇವತ್ತು ಬೆಳಿಗ್ಗೆಯಿಂದಲೇ ಫುಲ್ ಬ್ಯುಸಿ ಇದ್ದಿದ್ದರಿಂದ ಜಾಸ್ತಿ ಓದೋಕ್ಕಾಗಲಿಲ್ಲ. ಒಂದೇ ಒಂದು ಚಾಪ್ಟರ್ ಓದ್ಬಿಟ್ಟು ಅದಾದಮೇಲೆ ದೇವರಿಗೆ ಎಲ್ಲ ಆರತಿ ಎಲ್ಲ ತೆಗ್ದು, ದೃಷ್ಟಿ ಎಲ್ಲ ತೆಗ್ದು. ಸೊ ಅದಾದಮೇಲೆ ನೋಡಿ ಮಿಕ್ಕಿದ ಗೊಂಬೆಗಳೆಲ್ಲ ಎಲ್ಲ ನಾಳೆ ಎಲ್ಲ ರೆಡಿ ಮಾಡಿ ಜೋಡಿಸ್ಕೊಳ್ಳೋಣ. ಫಸ್ಟು ಮೇನು ದೇವ್ರು ಕೂರಿಸ್ಬೇಕು, ದೀಪ ಹಚ್ಚಬೇಕು, ಅದೇ ಮೇನು ಅಂತಂದ್ಬಿಟ್ಟು ನಾನು ರಾತ್ರಿ ಒಳ್ಳೆ ಟೈಮ್ ನೋಡಿಕೊಂಡು ಹಚ್ಬಿಟ್ಟೆ. ಒಂದು ಈವ್ನಿಂಗ್ 6:30ರಿಂದ 7:30 ಒಳಗಡೆ ಟೈಮ್ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಾನು ಸರಿಯಾಗಿ ರೆಡಿ ಆಗಿರಲಿಲ್ಲ, ಇಲ್ಲಿ ಆ ಟೈಮಲ್ಲಿ ಎಲ್ಲಿ ರೆಡಿ ಆಗೋಕ್ಕಾಗುತ್ತೆ. ಸೊ ಆವತ್ತಿನ ದಿನದ ಒಂದು ಏನೋ ಒಂದು ಆರೆಂಜ್ ಕಲರ್ ಹಾಕೋಬೇಕು ಅಂತಂತಾರಲ್ಲ, ಒಂದು ಒಳ್ಳೆ ಸಿಂಪಲಾಗಿರೋ ಸ್ಯಾರಿ ಉಟ್ಕೊಂಡು ಪೂಜೆ ಎಲ್ಲ ಮಾಡಿದೆ.
ಮಾಮೂಲಿ ನೈವೇದ್ಯಕ್ಕೆ ಹಣ್ಣು ಕಾಯಿ ಒಡೆದು ಅದಕ್ಕೆ ಏನಪ್ಪ ಹಾಲು ಹಣ್ಣು ನೈವೇದ್ಯ ಇಟ್ಬಿಟ್ಟು ಪಂಚಾಮೃತ ಥರ ಮಾಡಿಬಿಟ್ಟು ಮೊದಲನೇ ದಿನ ಇಷ್ಟೇ ನಾನು ಮಾಡಿದ್ದು. ಅದಾದಮೇಲೆ ನಾನು ಮಿಕ್ಕಿದ್ದೆಲ್ಲ ನಾಳೆಯಿಂದ ಎಲ್ಲ ಆ್ಯಸ್ ಯೂಶ್ವಲ್ ಶುರು ಆಗುತ್ತಲ್ಲ ಪೂಜೆಗಳು ಅಂತ ಅಂದ್ಬಿಟ್ಟು ನಾನು ಇಷ್ಟು ಮಾತ್ರ ನಾನು ರೆಡಿ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿ ಹೊರಗಡೆ ತುಳಸಿ ಗಿಡಕ್ಕೂ ಅಷ್ಟೇ ದೀಪ ಹಚ್ಚಿ ಅಲ್ಲಿಗೂ ಪ್ರಸಾದ ನೈವೇದ್ಯ ಮಾಡಿ, ದೇವ್ರ ಮನೇಲೂ ಅಷ್ಟೇ ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಎಲ್ಲನೂ ಕೂಡ ನಾನು ಮಾಡಿಬಿಟ್ಟೆ ಮಾಡಬೇಕಲ್ವ. ಸೊ ಆಮೇಲೆ ಚಾಮುಂಡೇಶ್ವರಿ ಎಲ್ಲನೂ ಚೆನ್ನಾಗಿ ಕೂರಿಸಿ ದೇವ್ರಿಗೆ ತಾಳಿ ಎಲ್ಲ ಮಾಡಿ, ಸೊ ಈ ಥರ ಪ್ರತಿಯೊಂದನ್ನು ಕೂಡ ಮಾಡಿಕೊಂಡೇ ಮಾಡಬೇಕು. ನಾವು ಎಷ್ಟೇ ಸಿಂಪಲಾಗಿ ಮಾಡ್ತೀವಿ ಅಂದ್ರೂ ಟೈಮು ಅಷ್ಟೇ ಕನ್ಸ್ಯೂಮ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಹೆಲ್ಪಿಂಗ್ ಹ್ಯಾಂಡ್ಸ್ ಆದರೂ ಇದ್ದರೆ ಸರಿ, ಇಲ್ಲಿ ನಾನು ಒಬ್ಬಳೇ ಮಾಡ್ತಾಯಿದ್ದಿದ್ದರಿಂದ ಸೊ ಟೈಮ್ ಜಾಸ್ತಿನೇ ಕನ್ಸ್ಯೂಮ್ ಆಯಿತು. ಪಾಪುಗೆ ಇನ್ನೇನು ಮಾಡೋದು ವಿಧಿ ಇಲ್ಲ ಅಂದ್ಬಿಟ್ಟು ಫೋನ್ ಹಾಕ್ಕೊಟ್ಬಿಟ್ಟು ಕೂರಿಸಿದೆ. ಅವಳಿಗೂ ಕೂಡ ಸಾಯಂಕಾಲ ಅಂದರೆ ಅವಳನ್ನು ಸ್ನಾನ ಮಾಡಿ ರೆಡಿ ಮಾಡಿ ಕೂರಿಸ್ಬಿಟ್ಟಿದ್ದೆ. ಯಾಕೆಂದರೆ ಅದ್ರ ಹಿಂದಿನ ದಿನ ಎಲ್ಲ ಲೋಕ ಪಕ್ಷದಲ್ಲೆಲ್ಲ ನಾನ್ ವೆಜ್ ಎಲ್ಲ ಇದು ಮಾಡಿರ್ತೀವಲ್ವ ಅಂದ್ಬಿಟ್ಟು ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ತಲೆಗೆ ಸುಮ್ಮನೆ ಹಾಕಬೇಕು ಅಂತ ಅಂದ್ಬಿಟ್ಟು ಮನೆಯೊಳಗೆ ಓಡಾಡ್ತಾಳಲ್ವ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಫೋನ್ ಕೊಟ್ಟು ಕೂರಿಸಿದೆ. ಅವಳು ಫೋನ್ ಇಟ್ಕೊಂಡಿದ್ಲು. ಅಷ್ಟರಲ್ಲಿ ನಾನೆಲ್ಲ ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ದುರ್ಗಾಷ್ಟೋತ್ರ ಒಂದು ಹೇಳಿದೆ. ಸೊ ಅವತ್ತು ಏನು ಇಮ್ಮಿಡಿಯೇಟಾಗಿ ಮಾಡಬೇಕು ಅಷ್ಟು ಮಾತ್ರ ಮಾಡಿ ನಾನು ಮಿಕ್ಕಿದೆಲ್ಲ ಅಂದರೆ ಮಂಗಳವಾರದಿಂದ ಆ್ಯಸ್ ಯೂಶ್ವಲ್ ಇನ್ನೇನೆಲ್ಲ ಇರುತ್ತೆ ಅವತ್ತವತ್ತಿನ ದಿನಗಳಲ್ಲಿ ಏನೇನೆಲ್ಲ ಸ್ಪೆಷಲ್ಲು ಅಥವಾ ಏನೇನು ಅದಕ್ಕೆ ಆದಂಥ ಏನು ನೈವೇದ್ಯ ಇರ್ಬೋದು ಅವೆಲ್ಲನೂ ಆಮೇಲೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟು ಮಾತ್ರ ನಾನು ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ದೇವರು shailaputri ಅಂತ ಹೇಳ್ತೀವಿ. ಸೊ ಅದಕ್ಕೆ ತಕ್ಕಂತೆಯೇ ನಾನು ಅಂದರೆ ಅದರ ತಕ್ಕಂತೆ ಏನು ಸೀರಿಯಲ್ ದಿನ ಚೇಂಜ್ ಮಾಡೋಕ್ಕಲ್ಲ, ಒಂದು ಸರಿ ಉಡ್ಸ್ಬಿಟ್ರೆ ಇನ್ನು 9 ದಿನದ ತನಕ ಅದೇನೆ. ಸೊ ಆ ದೇವರ ಹೆಸರಲ್ಲಿ ನಾವು ಪೂಜೆ ಮಾಡೋದು, shailaputri ಹೆಸರಲ್ಲಿ ನಮ್ಗೆ ಒಳ್ಳೆ ಸ್ಟ್ರೆಂತು, ಸೆಲ್ಫ್ ಕಾನ್ಫಿಡೆನ್ಸ್ ಕೊಡಿ ಎಲ್ಲ ಅಂತ ಅಂದ್ಬಿಟ್ಟು ಅದೇ ತಾನೇ ಹೆಣ್ಮಕ್ಳಿಗೆ ಬೇಕಾಗಿರೋದು. ಸೊ ಇವೆಲ್ಲ ನಾವು ರಿಸ್ಕ್ ಅಂತ ಅಂದ್ಕೊಂಡ್ರೆ ರಿಸ್ಕ್ ಅಲ್ಲ ಅಂತ ಅಂದ್ಕೊಂಡ್ರೆ ಇಲ್ಲ. ಯಾಕೆಂದರೆ ಇವೆಲ್ಲ ಮ್ಯಾಕ್ಸಿಮಮ್ ಅಂತಂದರೂ ಒಂದು ಸರಿ ಕರೆಕ್ಟಾಗಿ ರೆಡಿ ಮಾಡ್ಕೊಂಬಿಟ್ರೆ ಅದೇನಿಲ್ಲ. ಮೊದಲನೇ ದಿನ ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ಬೋದು. ಯಾಕೆ ಅಂತಂದರೆ ನಮ್ಮ ಕಡೆ ಪಕ್ಷ ಎಲ್ಲ ಮಾಡಲೇಬೇಕಾಗಿರೋದ್ರಿಂದ ಅದನ್ನು ಮುಗಿಸ್ಬಿಟ್ಟು ಅದ್ರ ನೆಕ್ಸ್ಟ್ ಡೇನೇ ಇದನ್ನು ಬೆಳಗ್ಗೆಯಿಂದನೇ ಎಲ್ಲ ಶುರು ಮಾಡ್ತೀವಲ್ವ, ಅದಕ್ಕೆ ನಾನು ಬೆಳಗ್ಗೆಯಿಂದನೇ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಒಟ್ಟಿಗೆ ನೈಟು ಅಂದರೆ ನೈಟ್ ಮೀನ್ಸ್ ಈವ್ನಿಂಗ್ ಪೂಜೆ ಎಲ್ಲ ಇಟ್ಕೊಂಡಿದ್ದಿದ್ದು ಮೊದಲನೇ ದಿನ. ನಾಳೆಯಿಂದ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದು ಬೆಳಗ್ಗೆ ಪೂಜೆಗಳು ನಡೆಯುತ್ತೆ, ಈವ್ನಿಂಗು ಪೂಜೆ ನಡೆಯುತ್ತೆ. ಸೊ ಆ ಥರ ಫಸ್ಟು ಡೇ ಕರೆಕ್ಟಾಗಿ ನಾವು ಅದನ್ನು ಸೆಟ್ ಮಾಡ್ಕೊಬಿಟ್ರೆ ನೆಕ್ಸ್ಟು ಮುಂದಿನ ದಿನಗಳಲ್ಲೆಲ್ಲ ಈಸಿಯಾಗಿ ಹೋಗುತ್ತೆ. ಇಲ್ಲ ನಮ್ಗೆ ರಿಸ್ಕು ಅಂತ ಅಂದ್ಕೊಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಸೊ ಅಖಂಡ ದೀಪ ಒಂದು ಹಾಕಿರ್ತೀವಲ್ಲ, ಸೊ ಅದನ್ನು ಇಂಥದ್ದೇ ಎಣ್ಣೆ ಅಂತ ಇರುತ್ತೆ, ಎಳ್ಳೆಣ್ಣೆ ಹಚ್ತಾರೆ ಒಬ್ಬೊಬ್ಬರು, ನಾನು ಕೊಬ್ಬರಿ ಎಣ್ಣೆನೇ ಹಾಕೋದು ಮೊದಲಿಂದನೂ. ಒಬ್ಬೊಬ್ಬರು ಒಂದು ದೀಪ ಹಚ್ತಾರೆ, ನನಗೆ ಯಾಕೋ ಒಂದು ದೀಪ ಹಚ್ಚೋಕ್ಕೆ ಮನಸ್ಸೊಪ್ಪಲ್ಲ. ಸೊ 2 ಜೋಡಿ ದೀಪಗಳು ಹಚ್ಬಿಟ್ಟೆ.
ಸೊ ಆ ದೀಪಕ್ಕೆ ಕರೆಕ್ಟಾಗಿ ಬತ್ತಿ, ದೊಡ್ಡ ಬತ್ತಿ ಉದ್ದಕ್ಕೆ ಮಾಡ್ಕೊಂಡು ಹಾಕ್ಬಿಟ್ಟು, ಸೊ 9 ದಿನದ ತನಕ ಅದ್ರ ಕಿಟ್ಟ ಎಲ್ಲ ನೀಟಾಗಿ ತೆಕ್ಕೊಂಡು ಅದು ಈಸಿಯಾಗಿ ಕಾಮಾಗಿ ಉರಿಯೋ ಥರ ನಾವು ನೋಡ್ಕೋಬೇಕು ಅಷ್ಟೇ, ಅದ್ರದ್ದೇನಿಲ್ಲ. ಮತ್ತು ಮನೇಲಿ ಯಾರಾದರೂ ಇದ್ದರೆ ಇರಲಿ, ಅಂದರೆ ಆವಾಗ ಯಾರಾದರೂ ಹೊರಗಡೆ ಹೋಗ್ಬೋದು, ಇಲ್ಲಾಂದರೆ ಡೋರ್ ಹಾಕಂಗಿಲ್ಲ ಅಂತೆಲ್ಲ ಹೇಳ್ತಾರಲ್ವ. ಸೊ ಏನು ತುಂಬ ಎಮರ್ಜೆನ್ಸಿ ಆದರೆ ಏನು ಮಾಡೋಕ್ಕಾಗಲ್ಲ, ಇಲ್ಲ ಅಂತಂದರೆ ಆ್ಯಸ್ ಯೂಶ್ವಲ್ ನಾವು ಹೊರಗಡೆ ಆಗೋದು ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬೋದು. ಇಷ್ಟು ನಾವು ರೆಗ್ಯುಲರ್ ಪ್ರೊಸೀಜರ್ ಅಂತ ಹೇಳ್ಬೋದು ಗೈಸ್. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. Bye, take care.